ಕೂತ್ಕೊಳ್ಳಿ ಕೂತ್ಕೊಳ್ಳಿ, ತುಂಬಾ ಮಾತಾಡಕ್ಕಿದೆ ಇನ್ನು.
ಕೂತ್ಕೊಳ್ಳಿ ಮೇಡಮ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ
ತುಂಬಾ ಮಾತಾಡೋದು ಬೇಡ ಸರ್, ದಯವಿಟ್ಟು
ಇಲ್ಲ ಮೇಡಮ್, ಅಷ್ಟು ಪ್ರಶ್ನೆಗಳಿದೆ, ಅಷ್ಟು ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕು, ನೀವೇ ಕೊಡ್ಬೇಕು ಉತ್ತರ.
ಮೇಡಮ್, ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ, ನಿಧಾನ ನಿಧಾನ ಕೂತ್ಕೊಳ್ಳಿ. ಮಂಜು ಮಂಜು
ಎಲ್ಲಾ ಪ್ರಶ್ನೆಗಳಿಗೂ ನೀವೇ ಉತ್ತರ ಕೊಡಬೇಕು. ನೀವು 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 ಕೂರಿ ಕೂರಿ.
ಹೇಳಿ.
ಆಯ್ತು, ನೀವು ನೀವು ಯಾವ ವೈ ಮೇಡಮ್ ಮೇಡಮ್ ನನ್ನ ಪ್ರಶ್ನೆ ನೇರವಾಗಿ ಉತ್ತರ ಕೊಡಿ.
ನನಗೆ ಇವಾಗ ಆ ಇಸ್ವಿನ ನಾನು ನಿಮಗೆ ಒಂದು ನಿಮಿಷ ಫೋನ್ ಕಾನ್ ಫೋನ್ ಒಂದು ನಿಮಿಷ ನಾನು ನೇರವಾಗಿ ಉತ್ತರ ಕೊಡ್ತೀನಿ.
ಯಾವ ಯಾವ ವರ್ಷದಲ್ಲಿ ಅರವಿಂದ್ ಕಮಲಾ ಅವರಿಂದ ನಿಮ್ಮ ಮಗಳನ್ನ ಕರ್ಕೊಂಡು ಬಂದ್ರಿ? ಯಾವ ಆಯ್ತು, ಯಾವ ವರ್ಷ ಅಂತ ಒಂದು ಅಪ್ರಾಕ್ಸಿಮೇಟ್ ಇಯರ್ ಹೇಳಿ.
ಸೆವೆಂತ್ ಸ್ಟ್ಯಾಂಡರ್ಡ್ ಆದ ಮೇಲೆ ನನಗೆ ಇಯರ್ ಹೇಗೆ ಹೇಳೋದು ಸರ್, ನನಗೆ ಮರ್ತು ಹೋಗ್ತಾ ಇದ್ದೇನೆ ಇವಾಗ.
ಏಳು ವರ್ಷ ನಾನು ಹೇಳ್ತೀನಿ ನಿಮಗೆ, ಏಳು ವರ್ಷ ಅಂದ್ರೆ ಎಂಬತ್ ಮೂರಲ್ಲಿ ಹುಟ್ಟಿದ್ದಾರೆ. ಏಳನೇ ಕ್ಲಾಸ್ ಓದಬೇಕು ಅಂದ್ರೆ ಹದಿಮೂರು ವರ್ಷ ಆಗಿರ್ಬೇಕು.
ಹೌದು
ಅಂದ್ರೆ ಅಟ್ಲೀಸ್ಟ್ ತೊಂಬತ್ತೈದು ತೊಂಬತ್ತಾರು ಸುಮಾರು ನೀವು ಕರ್ಕೊಂಡ್ ಬರ್ತೀರಿ ಅಂತ ಇಟ್ಕೊಳ್ಳಿ.
ಹೌದು, ತೊಂಬತ್ತೈದು ತೊಂಬತ್ತಾರಲ್ಲಿ.
ತೊಂಬತ್ತೈದು ತೊಂಬತ್ತಾರು ಸುಮಾರಲ್ಲಿ ನೀವು ಪ್ರಭಾಕರ್ ಬಾಳಿಗ ಜೊತೆ ರಿಪ್ಪನ್ಪೇಟೆಯಲ್ಲಿ ನಮಗೆ ಮಕ್ಕಳೇ ಇಲ್ಲ, ನಾವೊಂದು ದಂಪತಿ ಅಂತ ಇದ್ದೀರಿ.
ಹೌದು ಹೌದು, ಅದನ್ನ ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ ನನಗೆ ಮಕ್ಕಳೇ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಆ ಆಗ
ಯಾಕೆ ಅಂತ ಹೇಳಿದ್ರೆ ಅವಳನ್ನ ಬೇರೆ ಕಡೆ ಶೇಟು ಮನೆಯಲ್ಲಿ ನಾನು ಅವರನ್ನ ನಾನು ಓದಿಸ್ಲಿಕ್ಕೆ ಬಿಟ್ಟಿದ್ದೆ. ಅಲ್ಲಿ ನಾನು ಪ್ರಭಾಕರ್ ತಾಯಿಗೆ, ಅವ್ರು ಕಲ್ಕತ್ತಾ, ಅವ್ರು
ಯಾವ ಯಾವ ಊರಿನ ಸೇಟು ಅವರು? ಸೊ ನೀವಿನ್ನೂ
ನಿಮ್ಗೂ ಸೇಟುಗೆ ಹೇಗ್ ಪರಿಚಯ?
ಇಲ್ಲಿಲ್ಲ. ಹಾ,
ನೀವಿನ್ನೂ
ನಿಮ್ಗೂ ಸೇಟುಗೆ ಹೇಗ್ ಪರಿಚಯ ಆಯ್ತು?
ಅಲ್ಲಿ ಕೋಲ್ಕತ್ತಾದ ಪರಿಚಯ ಆಗಿತ್ತಾ?
ನನಗೆ
ಕೋಲ್ಕತ್ತಾ, ಯಾಕಂದ್ರೆ ನೀವು ಬೆಂಗಳೂರಿನವರು, ಅವರು ಕೋಲ್ಕತ್ತಾದಲ್ಲಿ, ಮಗಳಿಗೆ ಹೇಗ್ ಪರಿಚಯ?
ನಾನು ಒಂದು ನಿಮಿಷ, ಅವರು ಮಂಗಳೂರಲ್ಲಿ
ಹಾ
ಇಲ್ಲಿ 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 ನೋಡಿ ಮಾತಾಡಿ.
ಬಿಸ್ನೆಸ್ ಮಾಡಕ್ಕೆ ಬಂದಿದ್ರು ಮಂಗಳೂರಿಗೆ, ಆಯ್ತಾ.
ಹಾ ಮಂಗಳೂರಿಗೆ. ಹಾ ಹಾ ಹಾ
ನನ್ನ ಫ್ರೆಂಡ್ ಒಬ್ರು ಉಡುಪಿಯವರು ಅವರನ್ನ ಅಪ್ರೋಚ್ ಮಾಡಿದ್ರು, ಅವರು ಮನೆಯಲ್ಲಿ ಅಡಿಗೆ ಮಾಡಿಕೊಂಡು ನೋಡ್ಕೊಳ್ಳಕ್ಕೆ, ಆಯ್ತಾ.
ಹಾ ಹಾ
ಹಾಗಾಗಿ ನಾನು ಅಲ್ಲಿಗೆ ಹೋಗಿದ್ದೆ. ಅವರು ನನಗೆ ತುಂಬಾ ಒಳ್ಳೆಯ ವ್ಯಕ್ತಿಯಾಗಿದ್ರು. ಅವ್ರಿಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇರಲಿಲ್ಲ. ಅದನ್ನು ಬ್ಯಾಡ್ ಆಗಿ ಯಾರು ಹೇಳಬೇಡಿ. ಅವ್ರು ನನಗೆ ಅನ್ನ ಹಾಕಿದ ದನಿಗಳು.
ಇಲ್ಲ, ಸೇಟು ಅನ್ನುವ ಕ್ಯಾರೆಕ್ಟರ್ ನೀವು ಈಗ ಹೇಳ್ತಾ ಇರೋದು.
ಈಗ ಸೇಟು ಆಯ್ತು
ಸೇಟು ಅನ್ನೋ ಕ್ಯಾರೆಕ್ಟರ್ನ ನೀವು ಇವತ್ತು ಈಗ
ಈಗ ಹೇಳ್ತಾ ಇರೋದು.
ಆಯ್ತು. ಈಗ ಇಷ್ಟೆಲ್ಲ ಆಗಿದೆ, ನಿಮ್ಮ ಮಗಳು ನಿಮ್ಮನ್ನ ನೋಡಕ್ ಬರ್ಬೋದಾಗಿತ್ತಲ್ಲ.
ಹೇಳ್ತಾ ಇರೋದು. ಇಲ್ಲಿಯವರೆಗೂ ಸೇಟು ಅನ್ನೋ ಕ್ಯಾರೆಕ್ಟರ್ ಯಾರು ಅಂತ ಗೊತ್ತಿರ್ಲಿಲ್ಲ. ಇರ್ಲಿ, ಒಂದ್ ನಿಮಿಷ. ನೀವು ಸೇಟು ಅವರಿಗೆ ಯಾವ ವರ್ಷದಲ್ಲಿ ಕರ್ಕೊಂಡು ಹೋಗ್ತೀರಿ? ಮಗಳು ಅಡ್ಮಿಷನ್ ಆದ್ಲು, ಓದ್ತಾ ಇದ್ಲು ಅನ್ನುವಂಥದಕ್ಕೆ ಏನಾದ್ರೂ ನಿಮ್ಮ ಹತ್ರ ಒಂದು ಫೋಟೋ, ಒಂದು ತಾಯಿ, ಒಂದ್ ನಿಮಿಷ ಒಂದ್ ನಿಮಿಷ ಇರ.
ಆ ಫೋಟೋ ಬಿಟ್ಟು ಬೇರೆ ಏನಾದ್ರು ದಾಖಲೆಗಳಿದಾವ? ಆ ಫೋಟೋ ಒಂದು ಬಿಟ್ಟು ಬೇರೆ ಏನಾದ್ರು ದಾಖಲೆಗಳು ನಿಮ್ಮ ಹತ್ರ?
ನನ್ನ ಹತ್ರ ಇವಾಗ ನಾನು ಯಾವ ದಾಖಲಾತಿಗಳನ್ನು ನಾನು ಬೇರೆ ಕಡೆ ಇಟ್ಟಿದ್ದೀನಿ. ಸದ್ಯಕ್ಕೆ ನಾನು ಈಗ ನಾನು ಮೀಡಿಯಾದ ಮುಂದೆ ನಾನು ಯಾವ ದಾಖಲಾತಿಗಳನ್ನು ನಾನು ಕೊಡೋದಿಲ್ಲ.
ಎಸ್ I T ಮುಂದೆ ಕೊಟ್ಟ
SUJATHA ಭಟ್,
ಎಸ್ I ಟಿಗೆ ನಾನು ಎಲ್ಲಿಗೆ ಕೊಡಬೇಕೋ, ನಾನು ಕೇಳ್ತಾ ಇರೋದು ನನ್ನ
ಎಸ್ I T
SUJATHA BHAT ಅವ್ರ
ಒಂದು ನಿಮಿಷ, ನಾನು ಕೇಳ್ತಾ ಇರೋದು ನನ್ನ ಮಗಳ ಅಸ್ಥಿ ಸಿಕ್ಕಿದರೆ ಡಿ ಎನ್ ಎ ಮಾಡಿ ನನ್ನ ಮಗಳ ಅಸ್ಥಿಯನ್ನ ಡಿ ಎನ್ ಎ ಮ್ಯಾಚ್ ಆದ್ರೆ ನನ್ನ ಮಗಳ ಅಸ್ಥಿಯನ್ನ ಕೊಡಿ ಅಂತ ನಾನು ಕೇಳಿರೋದು. ಅರ್ಥ ಆಯ್ತಾ? ಇದ್ರ ಮುಂದೆ ನಾನು ಯಾರನ್ನು ಇಲ್ಲಿ ನನ್ನ ಮಗಳ ಸನಾತನ ಹಿಂದೂ ಸಂಪ್ರದಾಯದ ಪ್ರಕಾರ ಅವಳನ್ನು ಏನು ಇದು ಮಾಡಬೇಕು ಅದನ್ನ ಮಾಡೋಣ ಅನ್ನೋ ಒಂದು ಆಸೆಯಿಂದ
ಅಂದ್ರೆ ಇಷ್ಟು ವರ್ಷ ಎಲ್ಲಿ ಹೋಗಿದ್ರಿ ಮೇಡಮ್? ಈಗ ಎಸ್ I T ರಚನೆ ಆದ್ಮೇಲೆ ಬಂದ್ರಿ ನೀವು.
ಈಗ ಆಯ್ತು.
ಈಗ ಎಸ್ I T
ಅನಾಮಧೇಯ ಅನಾಮಧೇಯ ವ್ಯಕ್ತಿ ಬಂದಿದ್ದ ನಾನು ಮಾಧ್ಯಮದಲ್ಲಿ ನೋಡಿದೆ.
ಅದು ನೋಡಿದ ಮೇಲೆ ಬಂದಿದ್ದು.
ಇನ್ನೊಂದು ಪ್ರಶ್ನೆ ಮೇಡಮ್, ನೀವು ಸಿ ಬಿ I C
ಹೌದು, ನಾನು ಸಿ ಬಿ ಐಯಲ್ಲಿ ಕೆಲಸ ಮಾಡಿದ್ದೀನಿ ಅಂತ
ಇದುವರೆಗೆ ಯಾವತ್ತೂ ಕಂಪ್ಲೇಂಟ್ ಕೊಟ್ಟು
ಒಂದ್ ನಿಮಿಷ, ಸಿ ಬಿ ಆಯ್ತು ಆಯ್ತು ಸಿ ಬಿ ಐದಲ್ಲಿ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡುವಷ್ಟು ಬುದ್ಧಿವಂತರು ನೀವು ಆಗಿದ್ರಿ.
ಹೊರಗುತ್ತಿಗೆ ಆಧಾರದ ಮೇಲೆ.
ಆದ್ರೆ ನಿಮ್ಮದು ನಿಮ್ಮ ಮಗಳದು ಒಂದು ಒಟ್ಟಿಗಿರೋ ಫೋಟೋ ಇದೆಯಾ?
ಹೌದು ಸರ್, ಸುರತ್ಕಲ್ಲಲ್ಲಿ ಒಂದು ನಿಮಿಷ, ಸುರತ್ಕಲ್ ಸುರತ್ಕಲ್ಲಲ್ಲಿ ಮನೆ ಇತ್ತು, ಸುರತ್ಕಲ್ಲಲ್ಲಿ
ನಿಮ್ಮದು
ಅಲ್ಲ ಅಲ್ಲ, ನಿಮ್ಮಿಬ್ಬರದ್ದು ಫೋಟೋ
ಮನೆ ಇತ್ತು. ಆ ನನ್ನ
ನನ್ನ ಪ್ರಶ್ನೆ
ಇದೆಯಾ?
ಮಗಳದು ನನ್ನ
ಇಷ್ಟು ಇಪ್ಪತ್ತು ಇಪ್ಪತ್ತು ಇಪ್ಪತ್ತು
ನಿಮ್ಮ ಇಬ್ಬರ ನಡುವಿನ ಒಂದು ಫೋಟೋ
ನನ್ನ ಇಬ್ಬರದ್ದು ನಡುವೆದ್ದು ಫೋಟೋಗಳನ್ನೆಲ್ಲಾನು ಸುಟ್ಟು ಹಾಕಿದ್ದಾರೆ.
ಯಾರು
ಯಾರು ಅಂತ ಗೊತ್ತಿಲ್ಲ ನನಗೆ. ನಾನು ಮನೆಗೆ ಹೋಗು ಸುರತ್ಕಲ್ಲಲ್ಲಿ, ಹೌದು, ನನ್ನ ಮನೆಗೆ ಬೆಂಕಿ ಕೊಟ್ಟಿದ್ದಾರೆ.
ಎಲ್ಲಿ ಎಲ್ಲಿ ಸುಟ್ಟಾಕಿದ್ದೇನೆ? ಹಾ, ಸೂರತ್ ಕಲ್ ಸುಟ್ಟಾಕಿದ್ದೆ.
ಯಾರು ಕೊಟ್ರು ಹೇಳಿ?
ಈ ಫೋಟೋ ಇಲ್ಲ.
ಯಾರು ಅಂತ ನನಗೆ ಗೊತ್ತಿಲ್ಲ.
ಯಾರ ಯಾರಿಗಾದ್ರೂ
ನಾನು ಪ್ರಜ್ಞೆಯಿಂದ ಬರ
ಅಲ್ಲ,
ಉದ್ದೇಶಪೂರ್ವಕ ಬೆಂಕಿ
ಒಂದು
ನೀವು ಕಂಪ್ಲೇಂಟ್
ಕೊಡ್ಲಿಕ್ಕೆ
ನಿಮಿಷ
ಕೊಟ್ರ?
ಬರ್ತಾರೆ ಅನ್ನೋದಾದ್ರೆ ಏನು ಉದ್ದೇಶ?
ಅದಕ್ಕೆ ಮೇಡಮ್
ಒಂದು ನಿಮಿಷ, ನಾನು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ದಾವಾಗ ಅವಳು ಹೋದ ತಕ್ಷಣ ನಾನು ಮಂಗಳೂರಿಗೆ ಹೋಗಿದ್ದೆ. ನಾನು ಹಾಸ್ಪಿಟ್ಲಿಂದ ಆದ ಮೇಲೆ.
ಅಂದ್ರೆ ಮನೇಲಿ ಅವ್ರ ಮನೇಲಿದ್ದಾಗ ಬೆಂಕಿ ಹಾಕಿರೋದ ಮನೆಗೆ?
ಹ?
ನೀವು ಮನೇಲಿದ್ದಾಗ ಅವ್ರು ಬೆಂಕಿ ಹಾಕಿರೋದಾ?
ಯಾರು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ದಿದ್ರು?
ನಾನು ಮನೆಯಲ್ಲ, ನಾನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದೆ.
ಹೌದು ಹೌದು.
ಏ, ಅಲ್ಲಿ ಹೊಡೆದಿದ್ರು ನನಗೆ.
ಹಾ ಹಾ
ಇಲ್ಲಿ ನೋಡಿ,
ಹಾ ಹೊಡ್ ಓಕೆ.
ಆಯ್ತು.
ಹಾ, ಪ್ರಜ್ಞಾಹೀನ ಕಟ್ಟಿ ಹಾಕಿದ್ರು,
ಆಯ್ತು, ಹ್ಮ್,
ಹಾ ಹಾ ಓಕೆ.
ಮಾರ್ಕ್ಗಳಿದಾವೆ. ಇದು ಯಾವುದು ಸುಳ್ಳಲ್ಲ.
ಯಾಕೆ, ಯಾವ ವಿಚಾರಕ್ಕೆ?
ಒಂದ್ ನಿಮಿಷ, ಆಯ್ತು.
ತಾಳಿ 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 ರಮೇಶ್, ಅವ್ರು ಮಾತಾಡ್ಲಿ. ಹಾ, ಹೇಳಿ ಹೇಳಿ,
ಯಾವ ಯಾವ ವಿಚಾರಕ್ಕೆ?
ಯಾವ ವಿಚಾರಕ್ಕೆ?
ಆಮೇಲೆ ಏನಾಯ್ತು?